ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಾರ್ಜ್ ಫ್ರೇಮ್ಗೆ ದಿನಾಂಕ ನಿಗದಿಯಾಗಿದೆ. ನವೆಂಬರ್ 3ಕ್ಕೆ ದಿನಾಂಕ ನಿಗದಿ ಮಾಡಿದೆ ಕೋರ್ಟ್. ಆರೋಪಿಗಳನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ದರ್ಶನ್ ಪರ ವಕೀಲರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಾರ್ಜ್ ಫ್ರೇಮ್ಗೆ ದಿನಾಂಕ ನಿಗದಿಯಾಗಿದೆ. ದಿನ ಕೂಡ ನಿಗದಿಯಾಗಿದೆ. ನವೆಂಬರ್ 3ಕ್ಕೆ ದಿನಾಂಕವನ್ನ ನಿಗದಿ ಮಾಡಲಾಗಿದೆ. ಆರೋಪಿಗಳನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆರೋಪಿ ದರ್ಶನ್ ಪರ ವಕೀಲ ಸುನೀಲ್ ಮನವಿಯನ್ನ ಮಾಡಿದ್ದಾರೆ. ನಾಳೆ ಹೋಗಿ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿದಂತಹ ಜಡ್ಜ್ ನಾಳೆ ಜೈಲಿನಲ್ಲಿ ಖುದ್ದು ಆರೋಪಿಗಳ ಭೇಟಿಯಾಗಲಿರುವಂತಹ ವಕೀಲರು. ಇವತ್ತು ಬಹಳಷ್ಟು ನಿರೀಕ್ಷೆಯನ್ನ ಕೂಡ ಇಟ್ಕೊಳ್ಳಲಾಗಿತ್ತು. ಚಾರ್ಜ್ ಫ್ರೇಮ್ ಸಲ್ಲಿಕೆ ಮಾಡೋದಕ್ಕೆ ದಿನಾಂಕ ನಿಗದಿ ಯಾವಾಗ ಆಗತ್ತೆ ಅನ್ನುವಂತಹ ಕುತೂಹಲಗಳು ಕೂಡ ಹೆಚ್ಚಾಗಿತ್ತು. ಇವತ್ತು ಮಹತ್ವದ ದಿನ ಕೂಡ ದರ್ಶನ್ ಪಾಲಿಗೆ. ಸೊ ಹಾಗಾಗಿ ಈಗ ದಿನಾಂಕವನ್ನ ಕೂಡ ನಿಗದಿ ಮಾಡಲಾಗಿದೆ. ನವೆಂಬರ್ 3ಕ್ಕೆ ದಿನಾಂಕವನ್ನ ನಿಗದಿ ಮಾಡಲಾಗಿರುವಂಥದ್ದು. ಸೊ ಹಾಗಾಗಿ ಚಾರ್ಜ್ ಫ್ರೇಮ್ ಸಲ್ಲಿಕೆ ಮಾಡೋದಕ್ಕೆ ದಿನಾಂಕ ಈಗ ನಿಗದಿಯಾಗಿದೆ. ನವೆಂಬರ್ 3ಕ್ಕೆ ಚಾರ್ಜ್ ಫ್ರೇಮ್ ಸಲ್ಲಿಕೆ ಮಾಡೋದಕ್ಕೆ ದಿನಾಂಕವನ್ನ ನಿಗದಿ ಮಾಡಲಾಗಿದೆ. ಮತ್ತೆ ಖುದ್ದು ಭೇಟಿಗಾಗಿ ಮನವಿಯನ್ನ ಮಾಡಿಕೊಂಡಿದ್ರು ದರ್ಶನ್ ಪರ ವಕೀಲ ಸುನಿಲ್ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ 2 ವಾರಗಳ ಕಾಲ ಅವರು ಕಾಲಾವಕಾಶವನ್ನ ಕೇಳಿದ್ರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಬಟ್ ಆದ್ರೆ ಕೋರ್ಟ್ 2 ವಾರಗಳ ಕಾಲ ಸಮಯವನ್ನ ಕೊಡೋದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ನವೆಂಬರ್ 3ನೇ ತಾರೀಕಿನಂದು ದಿನಾಂಕವನ್ನ ನಿಗದಿ ಮಾಡಲಾಗಿದೆ. ನಾಳೆ ಹೋಗಿ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಜಡ್ಜ್ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಖುದ್ದು ಹೋಗಿ ಭೇಟಿ ಮಾಡಬಹುದು. ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡೋದಕ್ಕೂ ಮುನ್ನವೇ ಒಂದಷ್ಟು ಪ್ರೊಸೀಜರ್ಸ್ಗಳು ಕೂಡ ಇರುತ್ತೆ. ದೋಷಾರೋಪ ಪಟ್ಟಿಯಲ್ಲಿ ಜಡ್ಜ್ಗಳು ಕೇಳುವಂತಹ ಪ್ರಶ್ನೆಗಳಿಗೆ ಇದರಲ್ಲಿ ಏನಾದರೂ ಅವರ ಸಹಮತಿಯನ್ನ ಕೊಟ್ಟರೆ ಶಿಕ್ಷೆಯನ್ನ ಪ್ರಕಟ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಇಲ್ಲ, ಇದಕ್ಕೆ ನನ್ನ ಸಮ್ಮತಿ ಇಲ್ಲ ಅಂತ ಏನಾದರೂ ಈ ಆರೋಪಿಗಳು ಹೇಳಿಕೆಯನ್ನ ಕೊಟ್ಟರೆ ಮತ್ತೆ ತನಿಖೆಯನ್ನ ಮುಂದುವರಿಸಲಾಗತ್ತೆ. ಆಸ್ ಯೂಶುವಲ್ ತನಿಖೆ ಹೇಗೆ ಸಾಗ್ತಾ ಇದೆಯೋ ಸೊ ಅದೇ ರೀತಿಯಾಗಿ ತನಿಖೆಯನ್ನ ನಡೆಸೋದಕ್ಕೆ ಮುಂದುವರಿಸಲಾಗತ್ತೆ. ಈಗ ಹೌದು ಸ್ವಾಮಿ, ನನ್ನಿಂದ ತಪ್ಪಾಯಿತು, ಕ್ಷಮಿಸ್ಬಿಡಿ, ನಾನು ಮಾಡಿದ್ದು ತಪ್ಪಾಯಿತು ಅಂತ ಏನಾದರೂ ಒಪ್ಪಿಕೊಂಡ್ರೆ ಅಲ್ಲಿಗೆ ಈ ಒಂದು ಪ್ರಕರಣ ಮತ್ತೊಂದು ತಿರುವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಅಲ್ಲಿಗೆ ಒಂದು ಡೇಟು, ಸಮಯ ನಿಗದಿ ಮಾಡಿ ಎಷ್ಟು ವರ್ಷಗಳ ಕಾಲ ಶಿಕ್ಷೆ ಅಂತ ಹೇಳಿ ಪ್ರಕಟವನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಬಟ್ ಆದರೆ ಈ ಒಂದು ಪ್ರಕರಣದಲ್ಲಿ ಅದು ಆಗೋದು ಬಹಳ ತೀರಾ ಕಡಿಮೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. S K Manjunath, crime bureau head, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಚಾರ್ಜ್ ಫ್ರೇಮ್ ಸಲ್ಲಿಕೆಗೆ ದಿನಾಂಕ ನಿಗದಿಯಾಗಿದೆ. ಆರಂಭದಲ್ಲಿ ಯಾರ್ಯಾರು ಹಾಜರಾಗಿದ್ರು, ದರ್ಶನ್ ಪರ ವಕೀಲ ಸುನಿಲ್ ಏನೆಲ್ಲ ಮನವಿ ಮಾಡಿಕೊಂಡ್ರು, ನವೆಂಬರ್ 3ಕ್ಕೆ ಯಾಕೆ ಡೇಟ್ ಕೊಟ್ರು, ಏನಾಯ್ತು ಇವತ್ತು ಕೋರ್ಟ್ನಲ್ಲಿ, ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ಮೊನ್ನೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೊನ್ನೆ ನಡೆದಂತ ವಿಚಾರಣೆ ಸಂದರ್ಭದಲ್ಲಿ ಇವತ್ತು ಆರೋಪಿಗಳೆಲ್ಲರ ವಿರುದ್ಧ ಒಂದು ದೋಷಾರೋಪ ನಿಗದಿ ಬಗ್ಗೆ ಸೂಚನೆಯನ್ನ ಕೊಟ್ಟಿದ್ರು. ಎಲ್ಲ ಆರೋಪಿಗಳು ಖುದ್ದು ನ್ಯಾಯಾಲಯದಲ್ಲಿ ಹಾಜರಾಗಿರ್ಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಸಹ ಕೊಟ್ಟಿದ್ರು. ಆದ್ರೆ ಇವತ್ತು ಇದೇ ಪ್ರಕರಣದಲ್ಲಿರ್ತಕ್ಕಂಥ 16ನೇ ಮತ್ತೆ 17ನೇ ಆರೋಪಿಗಳು ಗೈರಾಗಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಕೆಲವೊಂದು ಪೂಜಾ ವಿಧಾನಗಳಿದಾವೆ, ಹಾಗಾಗಿ ಗೈರಾಗಿದ್ರು. ಅದನ್ನ ಹೊರತುಪಡಿಸಿ ಉಳಿದೆಲ್ಲ ಆರೋಪಿಗಳನ್ನ ಅಂದ್ರೆ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಏನು 7 ಜನ ಜೈಲಿನಲ್ಲಿದ್ದಾರೆ, ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರುಪಡಿಸಿ ಉಳಿದಂತ ಆರೋಪಿಗಳು ಬೇಲ್ ಮೇಲೆ ಹೊರಗಡೆ ಇರ್ತಕ್ಕಂಥವ್ರು ಹಾಜರಾಗಿದ್ರು. ಆದ್ರೆ 16, 17ನೇ ಆರೋಪಿ ಬರೆದಂತ ಹಿನ್ನೆಲೆಯಲ್ಲಿ ಅವರ ಪರ ವಕೀಲರು ಅವರನ್ನ ಹಾಜರುಪಡಿಸೋದಾಗಿ ಮನವಿಯನ್ನ ಸಹ ಮಾಡಿಕೊಂಡು, ಅದರ ಜೊತೆಗೆ ಈಗ ಏನ್ ಎಲ್ಲ ಆರೋಪಿಗಳು ಫಸ್ಟ್ ಟೈಮ್ ಕ್ರೈಮ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಹೀಗಾಗಿ ಅವರ ವಿರುದ್ಧ ಏನು ದೋಷಾರೋಪ ನಿಗದಿ ಮಾಡುವ ಮುನ್ನ ಅವರನ್ನ ಒಮ್ಮೆ ಭೇಟಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸುನಿಲ್ ಧರ್ಮ ಏನು ದರ್ಶನ್ ಪರ ವಕೀಲರಾದಂತ ಸುನಿಲ್ ಅವರು ಮನವಿಯನ್ನ ಸಹ ಮಾಡ್ಕೊಂಡಿದ್ರು. ಈ ಮನವಿಯನ್ನ ಪುರಸ್ಕರಿಸಿರ್ತಕ್ಕಂತ ನ್ಯಾಯಾಧೀಶರಾದಂತ IP Nayak ಅವರು ನಾಳೆ ಏನು ಜೈಲಿನಲ್ಲಿರ್ತಕ್ಕಂಥ 7 ಆರೋಪಿಗಳಿದ್ದಾರೆ, ದರ್ಶನ್, ಪವಿತ್ರ ಗೌಡ, ಉಳಿದಂತೆ ನಾಗರಾಜು ಇವರೆಲ್ಲ ಇದ್ದಾರೆ, ಅವರ ವಕೀಲ ಭೇಟಿಗೆ ಅವಕಾಶ ಸಹ ಮಾಡಿಕೊಟ್ಟು ಈಗಾಗಲೇ ಜೈಲು ಅಧಿಕಾರಿಗಳಿಗೆ ನಾಳೆ ಅವರ ವಕೀಲ್ ಬರ್ತಾರೆ, ಅವರ ಭೇಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟಿದೆ. ಉಳಿದಂತೆ ಇಬ್ಬರು ಏನು ಇವತ್ತು ಗೈರಾಗಿದ್ರು, ಅವರ ಹಾಜರು ಪಡದೇ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಮಾಡ್ತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಿದೆ. ಆದ್ರೆ ಅವರ ಪರ ವಕೀಲರು ನಂತರ ಹಾಜರುಪಡಿಸ್ತೇವೆ ಅಂತಕ್ಕಂಥ ಇಬ್ಬರು ಆರೋಪಿಗೆ ಸಂಬಂಧಪಟ್ಟಂತೆ ಮುಂದುವರಿದೆ.
ತಾರೀಕು ಎಲ್ಲ ಆರೋಪಿಗಳ ವಿರುದ್ಧ ಇವತ್ತು ನಿಗದಿಯಾಗಿದ್ದಂತ ದೋಷಾರೋಪ ನಿಗದಿ ಮಾಡಬೇಕು ಅಂತಿದ್ರು, ಅದು ಮುಂದೂಡಲಾಗಿದೆ. ನವೆಂಬರ್ 3ನೇ ತಾರೀಕು ಎಲ್ಲ ಆರೋಪಿಗಳನ್ನ ಖುದ್ದಾಗಿ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ಬೇಕು, ಅವರನ್ನ ನಮ್ಮ ಮುಂದೆ ಹಾಜರುಪಡಿಸಿದಂತ ಬಳಿಕ ನಾನು ದೋಷಾರೋಪ ನಿಗದಿಯನ್ನ ಮಾಡ್ತೇನೆ ಅಂತಕ್ಕಂಥ ಒಂದು ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ಹೀಗಾಗಿ ಏನು ನವೆಂಬರ್ ಇವತ್ತು ನಿಗದಿಯಾಗಬೇಕಾಗಿದ್ದಂತ ದೋಷಾರೋಪ ನಿಗದಿ ಚಾರ್ಜಸ್ ಫ್ರೇಮ್ ಏನಾಗಬೇಕಾಗಿತ್ತು ಅದು ನವೆಂಬರ್ಗೆ ಮುಂದೂಡಿಕೆ ಆಗಿದೆ. ಅದ್ರ ಜೊತೆಗೆ ಅವತ್ತು ಇಲ್ಲಿ ಏನೆಲ್ಲ ಬಂದೋಬಸ್ತ್ ಇರ್ಬೇಕು, ಭದ್ರತೆ ಇರ್ಬೋದು, ಅಥವಾ ದರ್ಶನ್ ಅವರನ್ನ ನೇರವಾಗಿ ಕೋರ್ಟ್ಗೆ ಕರ್ಕೊಂಡು ಬಂದಾಗ ಏನೆಲ್ಲ ಸಮಸ್ಯೆಗಳಾಗ್ತವೆ ಈ ಬಗ್ಗೆ ಸಹ ಅವಲೋಕನ ಮಾಡ್ತಕ್ಕಂಥ ಪೊಲೀಸರು ಹಾಗೂ ಜೈಲು ಅಧಿಕಾರಿಗಳು ಮತ್ತೊಂದು ಕಡೆ ಏನು ಇವತ್ತು ನಡೆದಂತ VC ಮುಖಾಂತರ ಹಾಜರುಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಸಹ ಒಂದು ಅಲ್ಲಿ ಸಜೆಷನ್ ಕೇಳಿದ್ದಾರೆ. ಆದ್ರೆ ಇಲ್ಲಿ ಒಬ್ಬ ಆರೋಪಿ ವಿರುದ್ಧ ಚಾರ್ಜ್ ಫ್ರೇಮ್ ಆಗ್ಬೇಕಾದಂತ ಸಂದರ್ಭದಲ್ಲಿ ಅವರು ಖುದ್ದು ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕು ಅಂತಕ್ಕಂಥ ಒಂದು ಸೂಚನೆ, ಮಾರ್ಗಸೂಚಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನವೆಂಬರ್ 3ನೇ ತಾರೀಕು ದರ್ಶನ್ ಸೇರಿದಂತೆ 7 ಜನ ಪರಪ್ಪನಗ್ರಹಾರ ಜೈಲಿನಲ್ಲಿ ಇರ್ತಕ್ಕಂಥ ಆರೋಪಿಗಳು ಜೊತೆಗೆ ಇನ್ನು ಉಳಿದಂತ 10 ಜನ ಈಗಾಗಲೇ ಏನು ಜಾಮೀನು ಮೇಲೆ ಹೊರಗಡೆ ಇದ್ದಾರೆ, ಇವರೆಲ್ಲರೂ ನವೆಂಬರ್ 3ನೇ ತಾರೀಕು ಹಾಜರಾಗಬೇಕಾಗುತ್ತೆ. ರಮ್ಯಾ.
ಓಕೆ, thank you ತಮ್ಮ ಮಾಹಿತಿಗೆ.